ಪ್ಪ ನಾನು ಮೊದಲೇ ಹೇಳಿದ್ದೀನಿ ನನಗೆ ಯಾವ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಇವತ್ತು ಹೇಳ್ತೀನಿ ನನಗೀಗ ಯಾರು ಫೋನ್ ಮಾಡಿದ್ರು ಎರಡು ಮೂರು ನಾಲ್ಕು ಫೋಲ್ ತಾರೀಕಲ್ಲ ಅಂತ ಹೇಳಿ ಹಾ ಮೇಲೆ ಹೋಗ್ತದೆ ಅದು ನೋಡಿದ್ದೀನಿ ನೋಡ್ರಪ್ಪ ನೀವೇನೆ ನನಗೆ ಈ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ

இது பார்லிமெண்டூஷே சும்மேனோ சாம்பல் சேவ் ஐ டோல் ப்ரீவினேட் இண்டியா இஸ் ரெடி டூ டேக் அவர்